ಬಡ ರೈತ ಮತ್ತು ಆಕಳು ಎಂಬ ವಿಷಯದ ಕುರಿತು ಒಂದು ಸುಂದರವಾದ ಕಥೆ ಇಲ್ಲಿದೆ. ಇದು ಪ್ರಾಮಾಣಿಕತೆ ಮತ್ತು ಕರುಣೆಯ ಮಹತ್ವವನ್ನು ಸಾರುತ್ತದೆ. ಪ್ರಾಮಾಣಿಕ ರೈತ ಮತ್ತು ಅದೃಷ್ಟ ತಂದ ಆಕಳು. ಒಂದು ಪುಟ್ಟ ಹಳ್ಳಿಯಲ್ಲಿ ಶಿವಣ್ಣ ಎಂಬ ಬಡ ರೈತನಿದ್ದ. ಅವನಿಗೆ ಸ್ವಂತ ಜಮೀನು ಹೆಚ್ಚಿರಲಿಲ್ಲ. ಇದ್ದ ಒಂದು ಸಣ್ಣ ತುಂಡು ಭೂಮಿಯಲ್ಲಿ ಕಷ್ಟಪಟ್ಟು ದುಡಿಯುತ್ತಿದ್ದ. ಅವನ ಬಳಿ ಒಂದು ಹಳೆಯ ಆಕಳಿತ್ತು. ಅದು ಅವನ ಕುಟುಂಬದ ಸದಸ್ಯನಂತೆಯೇ ಇತ್ತು. ಕಷ್ಟದ ಕಾಲ. ಒಂದು ವರ್ಷ ಮಳೆ ಬಾರದೆ ಬರಗಾಲ ಆವರಿಸಿತು. ಶಿವಣ್ಣನ ಹೊಲದಲ್ಲಿ ಬೆಳೆ ಒಣಗಿ ಹೋಯಿತು. ಮನೆಯಲ್ಲಿ ತಿನ್ನಲು ಅನ್ನವಿಲ್ಲದಂತಾಯಿತು. ಕೊನೆಗೆ ಬೇರೆ ದಾರಿ ಕಾಣದೆ ಶಿವಣ್ಣ ಅತೀ ಪ್ರೀತಿಯ ತನ್ನ ಆಕಳನ್ನು ಮಾರಾಟ ಮಾಡಿ ಸಂಸಾರವನ್ನು ಉಳಿಸಿಕೊಳ್ಳಲು ನಿರ್ಧರಿಸಿದ. ಸಂತೆಗೆ ಪ್ರಯಾಣ. ಶಿವಣ್ಣ ಆಕಳನ್ನು ಕರೆದುಕೊಂಡು ಪಕ್ಕದೂರಿನ ಸಂತೆಗೆ ಹೊರಟನು. ದಾರಿಯಲ್ಲಿ ಒಬ್ಬ ಮುದಿ ಸಾಧು ಸಿಕ್ಕಿದರು. ಅವರು ಶಿವಣ್ಣನನ್ನು ನೋಡಿ, "ಮಗು, ನಿನ್ನ ಮುಖದಲ್ಲಿ ಇಷ್ಟೊಂದು ಬೇಸರ ಏಕೆ? ಈ ಆಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿರುವೆ?" ಎಂದು ಕೇಳಿದರು. ಶಿವಣ್ಣ ತನ್ನ ಕಷ್ಟದ ಕಥೆಯನ್ನು ವಿವರಿಸಿ ಆಕಳನ್ನು ಮಾರಲು ಹೋಗುತ್ತಿರುವುದಾಗಿ ಹೇಳಿದನು. ಇದನ್ನು ಕೇಳಿದ ಸಾಧುಗಳು, "ನೀನು ನಿನ್ನ ಪ್ರೀತಿಯ ಪ್ರಾಣಿಯನ್ನು ಹಣಕ್ಕಾಗಿ ಮಾರಬೇಡ. ನಿನಗೆ ಒಂದು ಸಣ್ಣ ಚೀಲ ಗೋಧಿಯನ್ನು ಕೊಡುತ್ತೇನೆ. ಅದನ್ನು ನಿನ್ನ ಹೊಲದಲ್ಲಿ ಬಿತ್ತನೆ ಮಾಡು. ಈ ಆಕಳನ್ನು ನಿನ್ನ ಮನೆಯಲ್ಲೇ ಇಟ್ಟುಕೋ. ಅದು ನಿನಗೆ ಅದೃಷ್ಟ ತರುತ್ತದೆ" ಎಂದು ಹರಸಿ ಹೊರಟು ಹೋದರು. ಪವಾಡದ ಫಲ. ಶಿವಣ್ಣ ಆ ಸಾಧುವಿನ ಮಾತಿನಂತೆ ಮನೆಗೆ ಹಿಂತಿರುಗಿದನು. ಆ ಚೀಲದಲ್ಲಿದ್ದ ಧಾನ್ಯವನ್ನು ತನ್ನ ಸಣ್ಣ ಹೊಲದಲ್ಲಿ ಬಿತ್ತಿದನು. ಆಶ್ಚರ್ಯವೆಂಬಂತೆ ಕೆಲವೇ ದಿನಗಳಲ್ಲಿ ಅಲ್ಲಿ ಸಮೃದ್ಧವಾದ ಬೆಳೆ ಬೆಳೆಯಿತು. ಅಷ್ಟೇ ಅಲ್ಲ, ಆ ಆಕಳು ಪ್ರತಿದಿನ ಯಥೇಚ್ಛವಾಗಿ ಹಾಲು ನೀಡಲು ಪ್ರಾರಂಭಿಸಿತು. ಆ ಹಾಲನ್ನು ಮಾರಿ ಶಿವಣ್ಣ ತನ್ನ ಸಾಲವನ್ನೆಲ್ಲ ತೀರಿಸಿದನು. ನೀತಿ: ನಾವು ಪ್ರಾಣಿಗಳ ಮೇಲೆ ತೋರುವ ಕರುಣೆ ಮತ್ತು ನಮ್ಮ ಪ್ರಾಮಾಣಿಕತೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ದೇವರು ಯಾವುದೋ ರೂಪದಲ್ಲಿ ನಮಗೆ ಸಹಾಯ ಮಾಡುತ್ತಾನೆ.